ನನ್ನ ಎಲ್ಲ ಮಿತ್ರರಿಗೂ ಶತ್ರುಗಳಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಬಹುಶಃ ಹಿಂದೆ ಕೂತಿರೋರ್ಗೆ ಈ ಬೋರ್ಡ್ ಸರಿಯಾಗಿ ಕಾಣಿಸೋದಿಲ್ಲ ಅನ್ಕೋತೀನಿ. Don't worry, ನಾನು ಹೇಳ್ತೀನಿ. ಇವು ನಮ್ಮ ಮಹಾನ್ ದೇಶದ ಕೆಲವು ಮಕ್ಕಳುಗಳ ಭಾವಚಿತ್ರಗಳು. ನಮ್ಮ ದೇಶದ ಎಲ್ಲ ರಾಜ್ಯಗಳ ಮಕ್ಕಳು ಇಲ್ಲಿದ್ದಾರೆ. ಆದ್ರೆ ಅವ್ರು ಯಾರು ಈಗ ಜೀವಂತವಾಗಿಲ್ಲ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. They have all committed suicide. ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂದ್ರೆ, ಅವ್ರಿಗೆಲ್ಲ ಪರೀಕ್ಷೆನಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿತ್ತು. ಬಹುಶಃ ಆ ಮಕ್ಕಳಿಗೆಲ್ಲ ನನ್ನ ಮಿತ್ರ ಶ್ರೀನಿವಾಸ ಮೂರ್ತಿ ತರ ಪಾಲಕರಿದ್ರು ಅಂತ ಕಾಣಿಸುತ್ತೆ. ಪ್ರತಿ ತಂದೆ ತಾಯಿನೂ ತಮ್ಮ ಮಕ್ಕಳು ಮಾರ್ಕ್ಸ್ ತೆಗಿಬೇಕು ಅಂತ ಬಯಸ್ತಾರೆ, ಅತಿ ಹೆಚ್ಚು ಮಾರ್ಕ್ಸ್ ಎಲ್ಲ ಪರೀಕ್ಷೆನಲ್ಲೂ. ಅದಕ್ಕೋಸ್ಕರ ಅವ್ರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ. ಮಕ್ಕಳು ಹಗಲು ರಾತ್ರಿ ಓದಬೇಕು. ಪರೀಕ್ಷೆಗೆ ಇನ್ನೂ ಎರಡು ತಿಂಗಳು ಇರಬೇಕಾದ್ರೇನೆ ಅವ್ರ ಕಡಿವಾಣ ಹಾಕ್ತಾರೆ. ಆಟ ಇಲ್ಲ, ಟಿವಿ ಇಲ್ಲ, ನಿದ್ರೆ ಇಲ್ಲ. ಪರೀಕ್ಷೆ ದಿನ ಬಂತು ಅಂತಂದ್ರೆ ಒಂದೇ ಒಂದು ಮಾತಿನಿಂದ ಮಕ್ಕಳನ್ನ ಹೆದರಿಸ್ತಾರೆ. ನೀನ್ ಪರೀಕ್ಷೆನಲ್ಲಿ ನೂರು ಮಾರ್ಕ್ಸ್ ತಗೊಳ್ಳಿಲ್ಲ, ನಿನ್ನ ಕೊಂದು ಹಾಕ್ಬಿಡ್ತೀನಿ ಅಂತ. ತಾಯಿಯ ಮಡಿಲಿನ ಬೆಚ್ಚಗೆನ ಕಾವು ಬಯಸೋ ಮಕ್ಕಳನ್ನ ಒಂದೇ ಸಲ ಬೆಚ್ಚಿ ಬೀಳಿಸುವಂತ ವಾಕ್ಯ ಅದು, ನಾನು ನಿನ್ನ ಕೊಂದು ಹಾಕ್ಬಿಡ್ತೀನಿ ಅಂತ ಹೇಳೋದು. ಆ ಮಕ್ಕಳು ಎಕ್ಸಾಮ್ ಹಾಲಿಗೆ ಬರ್ತಾರೆ. ತಲೆಯಲ್ಲಿ ಸ್ವಲ್ಪ ಜ್ಞಾನ, ಎದೆ ತುಂಬಾ ಭಯ. ಯಾವಾಗ ರಿಸಲ್ಟ್ ಬರುತ್ತೋ, ಯಾವಾಗ ಕಡಿಮೆ ಮಾರ್ಕ್ಸ್ ಬರುತ್ತೋ ಅಂತ ಗಾಬರಿ ಬೀಳ್ತಾರೆ. ನೂರಕ್ಕೆ ಒಂದೇ ಒಂದು ಮಾರ್ಕ್ ಕಡಿಮೆ ಬಂದ್ರು ನಾನು ನಿನ್ ಕೊಂದಾಕ್ತೀನಿ ಅಂತ ಹೇಳಿರೋ ವಾಕ್ಯ ಅವ್ರ ಕಿವಿಲಿ ದೊಡ್ಡದಾಗಿ ಪ್ರತಿಧ್ವನಿಸುತ್ತೆ. ಕೊನೆಗೆ ಆ ಮಕ್ಕಳು ಇಲ್ಲಿ ಕೊನೆ ಆಗ್ತಾರೆ. ನಿಮ್ಮ ಮಕ್ಕಳಿಗೆ ಮಾರ್ಕ್ಸ್ ಕೊಡೋದಿಲ್ಲ ಅಂತ ತಾನೇ ನಿಮ್ಮ ಕಂಪ್ಲೇಂಟು? ಹೌದು, ನಾನು ಮಾರ್ಕ್ಸ್ ಕೊಡೋದಿಲ್ಲ. ಈ ರೀತಿ ನೂರು ಮೀಟಿಂಗ್ ಕರೆದ್ರೂ ನಾನು ಮಾರ್ಕ್ಸ್ ಕೊಡೋದಿಲ್ಲ. ಯಾಕೆಂದ್ರೆ ನಮ್ಮ ಸ್ಕೂಲ್ನಲ್ಲಿರೋ ಒಂದೇ ಒಂದು ಮಗು ಫೋಟೋ ಕೂಡ ಇಲ್ಲಿ ಬರಬಾರ್ದು. ನಮ್ಮ ಸ್ಕೂಲ್ನಲ್ಲಿ ಹಾಗಾಗೋದಿಲ್ಲ ಅಂತ ನಾನು ನಿಮಗೆ ಮಾತು ಕೊಡ್ತೀನಿ. It's my promise. ಒಬ್ಬ ತಂದೆ ತಾಯಿಗೆ ಬೇಕಾಗಿರುವಷ್ಟು ಮಾರ್ಕ್ಸು ಯಾವುದೇ ಒಂದು ಮಗುಗೂ ಬೇಕಾಗಿರಲ್ಲ. ಆ ಹಸ್ವಿರೋದು ಅಪ್ಪ ಅಮ್ಮನಿಗೆ ಮಾತ್ರ. ನನ್ನ ಮಗ ಸ್ಕೂಲ್ಗೆ ಬೆಸ್ಟ್ ಅಂತ ಅಕ್ಕಪಕ್ಕದವ್ರ ಹತ್ರ ಜಂಬ ಕೊಚ್ಕೋಬೇಕು ನೋಡಿ. ಒಂದೇ ಒಂದು ಮಾರ್ಕ್ಸ್ ಕಡಿಮೆ ಬಂದ್ರು ಅವ್ರ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೆ. <laughs> ನನ್ನ ಮಾತಿನಿಂದ ನಿಮಗೆ ಬೇಜಾರಾಗಿರಬಹುದು, ನನಗೆ ಗೊತ್ತು. ಆದ್ರೆ ನಂದೊಂದು ರಿಕ್ವೆಸ್ಟ್. ನಿಮ್ಮ ಮಗು ಸ್ಕೂಲ್ನಲ್ಲಿ ತಗೊಳ್ಳೋ ಮಾರ್ಕ್ಸ್ಗಿಂತ ಎಷ್ಟೋ ಬೆಲೆ ಬಾಳೋವಂಥದ್ದು, ಬೆಲೆನೇ ಕಟ್ಟಕ್ಕಾಗದೇ ಇರುವಂಥದ್ದು. ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ನನ್ನ ಸ್ಟೂಡೆಂಟ್ಸ್ಗೆ ನಾನು ಹೋಮ್ವರ್ಕ್ ಕೊಡೋದಿಲ್ಲ ಅಂತ ನಿಮ್ಮ ಎರಡನೇ ಕಂಪ್ಲೇಂಟ್. ಅದನ್ನ ಒಂದು ಸರಳ ಲೆಕ್ಕಾಚಾರದ ಮೂಲಕ ನಾನು ನಿಮ್ಗೆ ವಿವರಿಸ್ತೀನಿ. ದಿನದ ಇಪ್ಪತ್ನಾಲ್ಕು ಗಂಟೆನಲ್ಲಿ ಒಂದು ಮಗು ಹತ್ತು ಗಂಟೆ ನಿದ್ರೆ ಮಾಡುತ್ತೆ. ಇನ್ನು ಎಂಟು ಗಂಟೆನ ಸ್ಕೂಲ್ನಲ್ಲಿ ಕಳೆಯುತ್ತೆ. ಇನ್ನು ಉಳಿದಿರೋ ಆರು ಗಂಟೆನ ಅದು ಮಗುವಾಗೋದಕ್ಕೆ ಬಿಡಿ, ಅನುಭವಿಸ್ಲಿ. ಬಾಲ್ಯ ಅನ್ನೋದು ಮತ್ತೆ ಬರೋದಿಲ್ಲ. ಫ್ರೆಂಡ್ಸ್ ಜೊತೆ ಆಟ ಆಡ್ಲಿ, ಟಿವಿ ನೋಡ್ಲಿ, ಅಣ್ಣನೋ ತಂಗಿನೋ ಅವ್ರ ಜೊತೆ ಕಿತ್ತಾಡ್ಲಿ, ನಾಯಿ ಮರಿ ಜೊತೆ ಆಟ ಆಡ್ಲಿ. ಬಾಲ್ಯದಿಂದ ಪ್ರಾಯದವರೆಗೂ ಹಂತ ಹಂತವಾಗಿ ಬೆಳೆಯೋದಕ್ಕೆ ಬಿಡಿ. Don't ask them to jump all of a sudden.